ಅಪ್ಪಗೆ ವ್ಯಾಕ್ಸಿನ್ ಐತಿ, ವ್ಯಾಕ್ಸಿನ್ ಹಾಕಿಸ್ಕೊಂಬರಕ್ಕೆ ಹೊಂಟೇವಿ. ಶಿಸ್ತು ಆಡಾಕ ಕುಂತಾನ, ಜೋಡ್ಗಿ ಬೇಕಂತ ಜೋಡ್ಗಿ ನಾಯಿ ಬಂದೈತಿ ಈಗ. ಎಷ್ಟು ಎಷ್ಟು ಮೂರನೇದಲ್ರಿ ವ್ಯಾಕ್ಸಿನ್ ವಚ್ಚು? ಹಾಂ ರೀ, ಹಾಂ, ಮೂರನೇದು ವ್ಯಾಕ್ಸಿನ್ ಅವಂಗೀಗ. ಅಂದರೆ ತ್ರೀ ಮಂತ್ಸ್ ಐತಲ್ಲ, ಎವ್ರಿ ಮಂತ್ ಹಾಕ್ತಾರಲ್ಲ ಅದು. ಈಗ ಎರಡು ತಿಂಗ್ಳದ್ದು ಆತು, ಈಗ ಮೂರನೇ ತಿಂಗ್ಳದ್ದು ಮಾಡ್ಸಕ್ಕೆ ಹೊಂಟೇವಿ ನಾವು ವ್ಯಾಕ್ಸಿನ್. ಈ ತಿಂಗ್ಳು ಹದಿನಾರನೇ ತಾರೀಕು ಕೊಟ್ಟಿದ್ವಿ. ಲಾಸ್ಟ್ ಟೈಮ್ ಬೆಂಗ್ ಗೌರ್ಮೆಂಟ್ ಹಾಸ್ಪಿಟ್ಲ್ನಾಗ ಹಾಕ್ಸಿದ್ವಿ. ಈ ಸಲ ಇಲ್ಲೇ ಮಾತಾಸ್ ಪ್ರೈವೇಟ್ ಹಾಸ್ಪಿಟ್ಲಾಗ ಹಾಕಿಸ್ಬೇಕಂತ ಮಾಡೇವಿ. ಯಾಕಂದ್ರೆ ಲಾಸ್ಟ್ ಟೈಮ್ ನಮ್ಮ ಅತ್ತಿ ನಮ್ಮ ಮಾವ ಎಲ್ಲರೂ ಇದ್ದರು ನೋಡ್ಕೊಳಕ್ಕೆ. ಈ ಇವತ್ತು ನಾನು ಒಬ್ಬಾಕೆ ಇರ್ತೇನೆ ಮನ್ಯಾಗ, ಯಾಕಂದ್ರೆ ಅಕ್ಕನೂ ಡ್ಯೂಟಿಗೆ ಹೋದ್ಲು, ಇವರು ಡ್ಯೂಟಿಗೆ ಹೋಕಾರ, ನನಗೆ ಇವಂಗೆ ಹಿಡ್ಯಾಕೆ ಆಗೋದಿಲ್ಲ. ಸೊ ಅದಕ್ಕೆ ಪ್ರೈವೇಟ್ ಹಾಸ್ಪಿಟ್ಲಾಗ ನೋವಿಲ್ಲದ ಇಂಜೆಕ್ಷನ್ ಹಾಕ್ಸಿದ್ರಾತ ಅಂಥೇಳಿ ಡಿಸೈಡ್ ಮಾಡಿದ್ವಿ. ಮತ್ತು ನೆಕ್ಸ್ಟ್ ಮಂತ್ ನೋಡ್ಬೇಕು ಯಾವ ಡೇಟ್ ಕೊಡ್ತಾರೆ ಗೊತ್ತಿಲ್ಲ. ಆ ಡೇಟ್ ಇಲ್ಲೇ ಆದರೆ ಇಲ್ಲೇ ವಾಪಸ್ ಮಾರ್ತಾಸ್ನಾಗ ಹಾಕಿಸ್ತೀವಿ, ಇಲ್ಲ ಅಂತಂದ್ರೆ ಅಲ್ಲೇ ನಮ್ಮ ನಮ್ಮ ಊರಿಗೆ ಹೋದ್ಮೇಲೆ ಯಾವ್ದು ಹಾಕಿಸ್ಬೇಕಂತ ನೋಡಿಕೊಂಡು ಅಲ್ಲಿ ಯಾವ್ದು ಹಾಸ್ಪಿಟ್ಲ್ ಇರ್ತೈತಿ, ಗೌರ್ಮೆಂಟ್ ಅಥವಾ ಪ್ರೈವೇಟ್ ಯಾವ್ದು ಇರ್ತೈತಿ ಅಲ್ಲಿ ಹಾಕಿಸ್ತೀವಿ. ಸೊ ಇವತ್ತು ನಮ್ಮ ಅಪ್ಪಂದು ವ್ಯಾಕ್ಸಿನ್ ಮಾಡಿಸಿದ್ದು ನಿಮ್ಮ ಜೊತೆ ನಾನು ವೀಡಿಯೋ ಶೇರ್ ಮಾಡ್ಕೊತೀನಿ. ಬರ್ರಿ, ಅವರು ರೆಡಿ ಆದರೆ ನಾನು ರೆಡಿ ಆಗೇನಿ, ಅಪ್ಪನೂ ರೆಡಿ ಆಗ್ಯಾನ, ಹೋಗಿ ವ್ಯಾಕ್ಸಿನ್ ಹಾಕಿಸ್ಕೊಂಬರೋಣ. ಚಿಕನ್ ಬೇಕಾ? ಚಿಕನ್ ಚಿಕನ್ ಚಿಕನ್, ಅಯ್ಯಯ್ಯೋ ಖುಷಿನ, ಅಯ್ಯಯ್ಯೋ ಅಯ್ಯಯ್ಯೋ ಖುಷಿನ. ಏನು ಬೇಕವಾ? ಏನು ಬುಕ್ಕು ಏನು ಬುಕ್ ನಿಮಗೆ? ತರಲ್ಲ ಚಿಕನ್ ತೊಗೊಂಬರ್ಲ ನಿನಗೆ? ಆ ರೋಸಿ ತೊಗೊಂಬರ್ಲ ತೊಗೊಂಬರ್ಲ ಚಿಕನ್ ತೊಗೊಂಬರ್ಲ? ವಚ್ಚ ರೋಸಿ ಚಿಕನ್ ಅಂತ ತಗೊಂಬರ್ರಿ. ಬಾಯ್ಲೆ ರೋಸಿ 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 ಬಂದ್ಲು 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 ಬಂದ್ಲು. ಖುಷಿನ ಖುಷಿನ. ಏ ಕಳೆ ಏ ಕಳೆ ರೋಸಿ ಗೂಸಿ ರೋಸಿಕಿ ಚಿಕನ್. ಭಾಳ ಪಾಳೆ ಇತ್ತು ಇವತ್ತು, ಪೇನ್ಲೆಸ್ ಅಂದ್ರೆ. ಆದ್ರೆ ನನ್ನ ಮಗಗೆ ಭಾಳ ತ್ರಾಸಾಗೈತಿ. ಯೋಚಿಸಿ ನೀವು ವ್ಯಾಕ್ಸಿನ್ ಹಾಕ್ಸ್ರಿ ಪ್ರೈವೇಟ್ ಒಳಗೆ. ಮಮ್ಮಿ ಎಲ್ಲಿ ಬಂದೇವಿ ನಾವು ಅಂತ ನನ್ನ ಮಗ ಯೋಚನೆ ಮಾಡಾತನ, ಸುತ್ತಮುತ್ತ ನೋಡಾತಿದ್ದ ಇವ. ನಾವು ಈಗ ಹಾಸ್ಪಿಟ್ಲಿಂದ ಬಂದ್ವಿ. ಬಂದು ಊಟ ಮಾಡಿ ನಿಮ್ಮ ನಿಮ್ಮ ಜೊತೆ ನಾನು ಇದು ಏನಾತ ಅನ್ನೋದು ಶೇರ್ ಮಾಡ್ಬೇಕಂತ ಬಂದೆ. ಅಂದಂಗೆ ಅಲ್ಲಿ ಹೋದ್ವಿ ನಾವು ಹಾಸ್ಪಿಟ್ಲ್ ಒಳಗೆ ಯಾವುದು ವೀಡಿಯೋಸ್ ಅಲೌಡ್ ಮಾಡಲಿಲ್ಲ, ಆದರೂ ಒಂದು ಸಣ್ಣ ಕ್ಲಿಪ್ ಮಾಡಿಕೊಂಡೆ ನಾನು. ಲೈಕ್ ಕೆಲವೊಂದಿಷ್ಟು ಹಾಸ್ಪಿಟ್ಲಿಸ್ ಫಾರ್ಮಾಲಿಟೀಸ್ ಇರ್ತಾವೆ, ವೀಡಿಯೋಸ್ ಅದು ಮಾಡೋಕೆ ಬಿಡೋದಿಲ್ಲ. ಸೊ ಅದಕ್ಕೆ ಯಾವುದು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಜಸ್ಟ್ ಹಂಗೆ ಲೈಕ್ ಕೇಳಿ ಪರ್ಮಿಷನ್ ಕೇಳಿದ್ರು ಅವರು ನಮ್ಗೆ ಏನೂ ಇಲ್ಲ, ನಾವು ಅಲೌಡ್ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಸೊ ಯಾವುದು ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಅಪ್ಪು ಈಗ ಮಲ್ಕೊಳ ಆತನ. ಇಂಜೆಕ್ಷನ್ ಮಾಡಿದ್ರೆ ನಿಜ ಹೇಳ್ತೇನೆ ನಾನು, ಇಂಥ ಅತ್ತ ಅಪ್ಪು ಹೇಳ್ತೀನಿ, ನನಗಂತೂ ಅಳುನ ತಡ್ಕೊಳಕ್ಕಾಗಲಿಲ್ಲ ಅಂತ ಪರಿ ಅತ್ತ ನನ್ನ ಯಪ್ಪ. ಯಾಕರೆ ಈ ತಿ ಮಂತ್ಲಿ ಇಂಜೆಕ್ಷನ್ ಹಾಕೋದು ಬರ್ತೈತೆನ ಮಗುಗ ಅಂತ ಫೀಲ್ ಆಗ್ತೈತೆ ನನಗೆ. ಯಾ ಯಾ ತಾಯಂದ್ರಿಗೆ ಈ ಥರ ಫೀಲ್ ಎಲ್ಲ ಫೀಲ್ ಆಗೈತಿ ನನಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ ಮಾಡಿರಿ ನೋಡೋಣ. ಆಮೇಲೆ ಇವತ್ತಿನ ಬ್ಲಾಗ್ ಒಳಗೆ ನನ್ನ ಕಬಾರ್ಡ್ದು ಆರ್ಗನೈಸೇಷನ್ ನಾನು ಇವತ್ತು ಮಾಡ್ಬೇಕಂತ ಅನ್ಕೊಂಡೇನಿ. ಯಾಕಂದ್ರೆ ಊರಿಗೆ ಹೋಗಿ ಬಂದಾಗಿಂದ ಏನೂ ಅರೇಂಜ್ ಮಾಡಿಲ್ಲ. ಆಮೇಲೆ ಊರಿಂದ ಮಮ್ಮಿ ಒಂದಿಷ್ಟು ಸೀರೆ ಕೊಟ್ಟು ಕಳ್ಸಾರ, ಸೀರೆ ಬಿಟ್ಟು ಬಂದಿದ್ದೆ ನಾನು. ಅವ್ನು ಸೀರೆ ಕೊಟ್ಟು ಕಳ್ಸಾರ, ಅವನು ಆರ್ಗನೈಸ್ ಮಾಡ್ಬೇಕು. ಇವತ್ತು ನಿಮ್ಮ ಜೊತೆ ನಾ ಅದು ವಿಡಿಯೋ ಶೇರ್ ಮಾಡ್ಬೇಕಂತ ಮಾಡೇನಿ. ಸೊ ಅಪ್ಪನ ಮಲಗಿಸಿ ನಾನು ನಿಮ್ಮ ಜೊತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್. ಓ ಇಷ್ಟು ನಂದು ಬಾ ವಾರ್ಡ್ರೂಬ್ದು ಅವಸ್ಥೆ ಇದು. ಈ ಕಡೆ ಇಲ್ಲೇ ನಮ್ಮ ಹಸ್ಬೆಂಡ್ ಬಟ್ಟೆ ಅದಾವು, ಕೆಳಗೆ ಅಕ್ಕ ಇಟ್ಕೊಂಡಾರ. ಇಲ್ಲಿ ಇಷ್ಟರೊಳಗೆ ನಾನು ಅರೇಂಜ್ ಮಾಡ್ಕೋಬೇಕು. ಹ್ಯಾಂಗರ್ ಆರ್ಡ್ರ್ ಮಾಡ್ಬೇಕು, ಸದ್ಯಕ್ಕೆ ಮಾಡೋಕ್ಕಾಗೋದಿಲ್ಲ. ಸೊ ಇದಷ್ಟ ಸೀರೆನ ನೀಟಾಗಿಲ್ಲೇ ಹೊಂದಿಸ್ಕೊಂಡ್ರೆ ಆತು. ಸೊ ಇಷ್ಟ ಆರ್ಗನೈಸ್ ಮಾಡೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಇಷ್ಟು ಸೀರೆ ಅದಾವೆ ನನ್ನ ಕಡೆ. ಒಂದಿನ ನನ್ನ ಸೀರೆ ನನ್ನ ಹತ್ರ ಯಾವ್ಯಾವ ಸೀರೆ ಕಲೆಕ್ಷನ್ ಅದಾವ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೇನೆ. ಇದು ನಮ್ಮ ಬ್ಲೇಸರ್. ಅಪ್ ವಿಹಾನ ಪ್ರೆಗ್ನೆಂಟ್ ಆದಾಗಿಂತ ನನ್ನ ಬ್ಲೇಸರ್ ಇಲ್ಲಿ ಒಳಗೆ ಐತಿ. ಬ್ಲೇಸರಿಗೆ ಏನು ಕೆಲಸನೇ ಇಲ್ಲ. ಒಂದು ರಾಶಿ ಬಟ್ಟೆ ಆಗ್ಯಾವ, ನನಗೊಂದು ಹೊನ್ಸುಗಳಿಗೆ ಸಾಕಾಕೈತೇನೋ ಗೊತ್ತಿಲ್ಲ. ಈ ಬ್ಲೌಸ್ ನಾನು ನನ್ನ ಮದ್ವೆಗಂತ ಡಿಸೈನ್ ಮಾಡಿಕೊಂಡೆ, ಬಟ್ ಅಂದು ಹಾಕೊಳಕ್ಕೆ ಆಗಲಿಲ್ಲ ನನಗೆ. ನಮ್ಮ ಅಕ್ಕ ಹಾಕ್ಕೊಂಡಿದ್ರು, ಅವ್ರಿಗೆ ಚಲೋ ಕಾಣಿಸಾತೈತಿ ಇದು. ಸೂಪರ್ ಆಗೈತಿ ಬ್ಲೌಸ್ ಇದು.
ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದ್ರಾಗ ಎಷ್ಟು ಖುಷಿ ಇರ್ತೈತಿ ಗೊತ್ತೇನ, ಅಷ್ಟು ಆ ಖುಷಿ ಆ ಕೆಲಸದಾಗೂ ಇರೋದಿಲ್ಲ. ಸೊ ಅದಕ್ಕೆ ನಾನು ಎಲ್ಲ ಕೆಲಸನೂ ಒಂದೇ ದಿನ ನಾ ಮಾಡ್ಕೊಳ್ಳೋಂಗಿಲ್ಲ. ಮಗು ಯಾವಾಗ ಮಲ್ಕೊಂಡಿರ್ತಾನೆ ಅವಾಗ ಒಂದೊಂದು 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 ನನ್ನ ಕೆಲಸ ನಾನು ಮಾಡ್ಕೊತೇನೆ. ಈಗ ಸದ್ಯಕ್ಕೆ ಊರಿಂದ ತೊಗೊಂಬಂದಿದ್ದ ಬಟ್ಟೆ, ಮುಂಚೆ ನನ್ನ ಕಡೆ ವಾಲ್ರೂಬ್ನಾಗ ಇರೋ ಬಟ್ಟೆ ಎಲ್ಲನೂ ನಾನು ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಳತ್ತೀನಿ. ಯಾಕಂದ್ರೆ ಭಾಳ ಹರ್ವಾಡಿತ್ತು, ಭಾಳ ಜಾಗ ಹಿಡಿದಿದ್ವು ಬಟ್ಟೆಗಳು. ಆಲ್ಮೋಸ್ಟ್ ಈ ಕೆಲವೊಂದಿಷ್ಟು ಈ ಸೀರೆ ಒಳಗೆ ನಾ ಯಾವುದು ಬ್ಲೌಸನ್ನು ಸ್ಟಿಚ್ಚನ್ನು ಮಾಡಿಸಿಲ್ಲ. ಕೆಲವೊಂದು ನನಗೆ ಯಾವ ಬೇಕು ಅವನ್ನಷ್ಟೇ ನಾ ಸ್ಟಿಚ್ ಮಾಡ್ಕೊಂಡೇನಿ. ವಾಪಸ್ ಅವ್ನು ಸ್ಟಿಚ್ ಮಾಡಿಸ್ಬೇಕಂದ್ರೂ ನಂಗೆ ಟೈಮ್ ಆಗಲಿಲ್ಲ. ಯಾಕಂದ್ರೆ ನಾನು ಅಷ್ಟೊತ್ತಿಗೆ ಅಪ್ಪನ ಪ್ರೆಗ್ನೆಂಟ್ ಅಂದ್ನಲ್ಲ, ಸೊ ಮನ್ಯಾಗ ಬೇಡ, ಒಂದು ಸಮ್ಟೈಮ್ಸ್ ಕೆಲವೊಬ್ರು ದಪ್ಪಕ್ಕಾರ, ನಿನ್ನ ಪ್ರಕೃತಿ ಹೆಂಗೋ ಬೇಡ, ಸುಳ್ಳು ಏನು ಸ್ಟಿಚ್ ಮಾಡಿಸ್ಬೇಡ ಅಂಥೇಳಿ ಅಂದ್ರೆ. ಸೊ ಅದಕ್ಕೆ ನಾನು ಸ್ಟಿಚ್ ಮಾಡ್ಸೋಕೆ ಹೋಗಲಿಲ್ಲ. ಅಲ್ಲಿ ಜಾಗ ಭಾಳ ಹಿಡಿದಿದ್ದಕ್ಕೆ ಸೀರೆನ ಸ್ವಲ್ಪ ಸಣ್ಣಗೆ ನಾನು ಫೋಲ್ಡ್ ಮಾಡಿ ಇಡಾಕಂತೇನಿ. ಇದು ಬ್ಲೌಸ್ ನಾನು ಇಲ್ಲೇ ಡಿಸೈನ್ ಮಾಡಿಸಿದ್ದೆ ಬೆಂಗ್ಳೂರ್ನಾಗ. ಅಂಕಲ್ ಭಾಳ ಚಲೋ ಮಾಡಿಕೊಟ್ಟಿದ್ರು ಅವ್ರು, ಟೇಲರ್ ಅಂಕಲ್. ಆಮೇಲೆ ಆ ಸೀರೆ ಒಳಗೆ ಅದ್ರದ್ರ ಬ್ಲೌಸನ್ನ ನಾನು ಹಾಕಿನ ಇಟ್ಬಿಡ್ತೇನೆ. ಅರ್ಧಂಬರ್ಧ ಕೆಲಸ ಹುಡುಕು ತಪ್ತೈತಿ. ಹ್ಞೂ ಆಮೇಲೆ ನಾನು ಸೀರೆ ನಡು ನಡು ಒಂದೊಂದು ಡಾಂಬರ್ ಗುಳ್ಗೆ ಇಟ್ಟಿದ್ದೆ. ಆ ಡಾಂಬರ್ ಗುಳ್ಗೆ ಕರಿಗೆ ಹೋಗೈತಿ, ಹುಡುಕಿದೆ ಸಿಗಲಿಲ್ಲ. ಹಂಗೆ ಡಾಂಬರ್ ಗುಳ್ಗೆ ಇಡೋದ್ರಿಂದ ವಾರ್ಡ್ರೂಬ್ ಆಗಲಿ ಎದ್ರೊಳಗನ ಆಗಲಿ ಜೊಂಡಿಗೆ ಸೇರ್ಕೊಳ್ಳೋಂಗಿಲ್ಲ. ಅದನ್ನು ನಮ್ಮ ಅಜ್ಜಿ ಫಾಲೋ ಮಾಡ್ತಿದ್ರು. ಅದು ಅದನ್ನೀಗ ನಾನು ಫಾಲೋ ಮಾಡತ್ತೀನಿ. ನಾನು ಅಂದ್ರೇನು, ನಾನು ಹಂಗೆ ತಿಳ್ಕೊಂಡಿದ್ದೆ, ಅದನ್ನು ನಾನು ಫಾಲೋ ಮಾಡ್ತೇನೆ. ಇದು ಚಾಕ್ಲೇಟ್ ಕಲರ್ ಸೀರೆ ನನಗೆ ಭಾಳ ಇಷ್ಟ, ನಂಗೆ ಭಾಳ ಫೇವ್ರೆಟ್ ಸೀರೆ ಇದು. ಇದು ನಮ್ಮ ಮಮ್ಮಿ ಕೊಡಿಸಿದ್ದು ಸೀರೆ, ಗ್ರೀನ್ ಕಾಂಬಿನೇಷನ್ನಿಂದ ಸ್ಯಾರಿ ಇದು. ಜೀವನ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಪಾಠ ಹೇಳ್ಕೊಡ್ತೈತಲ್ಲ. ನಮ್ಗೆ ಎಷ್ಟೇ ಕಷ್ಟ ಇದ್ರೂ ಏನೇ ಇದ್ರೂ ನಾವು ಎದ್ದು ಓಡಾಡು ಓಡಾಡೋಕ್ಕೆ ನಮಗೆ ನಾವೇ ಪ್ರೇರಣೆ ಕೊಟ್ಕೋಬೇಕು. ಆ ಕೆಲಸ ನನಗೆ ನಾನೇ ಮಾಡ್ಕೊಳತ್ತೀನಿ. ಅದೆಷ್ಟೋ ನೋವಿರಲಿ ಏನೇ ಇರಲಿ, ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದ್ರಾಗ ಇರುವಂಥ ಖುಷಿ ಬೇರೆ ಎದ್ರೊಳಗೂ ಇಲ್ಲ. ನೀವಾದರೂ ಹಂಗೆ ಯಾರ ಮೇಲೂ ಡಿಪೆಂಡ್ ಆಗ್ಲಂಗನ ನಿಮ್ಮ ಕೆಲಸ ನೀವೇ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ. ಆದಷ್ಟು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗೋದು ಕಡಿಮೆ ಮಾಡಿರಿ. ಯಾಕಂದ್ರೆ ನಾವು ಎಷ್ಟು ಡಿಪೆಂಡ್ ಆಕ್ಕೊತ ಹೋಗ್ತೀವಿ ಅಷ್ಟು ನಮ್ಗೆ ನಮ್ಮ ನಮ್ಮತನನ ನಾವು ಕಳ್ಕೊಳಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ಕೊಂಡಂಗೆ ನಾವು. ಸೊ ಅದಕ್ಕೆ ನಿಮ್ಗೆ ಎಷ್ಟು ಸಾಧ್ಯ ಆಗ್ತೈತೆ ಅಷ್ಟು, ನಿಮ್ಗೆ ಏನಪ್ಪ ತೀರ ಕೈಯಾಗ ಮಾಡೋಕೆ ಆಗೋದಿಲ್ಲ ಅನ್ನೋ ಟೈಮೊಳಗೆ ಕಾ ಪರಿಸ್ಥಿತಿ ಎಲ್ರಿಗೂ ಬಂದಾಗ ನಾ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗೋದು ಇದ್ದಿದ್ದೇ ಇರ್ತ ಇದ್ದಿದ್ದೇ ಅದು. ಸೊ ನಮ್ಗೆ ಆಕ್ಕೇತಪ್ಪ ನಾನು ಮಾಡ್ತೀನಿ, ನನ್ನ ನನ್ನ ಕೈಲೇ ನೀಗ್ತೈತಿ ಅಂದ್ರೂ ನಾವು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗೋದು ಇದು it's two difficult. ಯಾಕಂದ್ರೆ ಅದು ಆಗದೆ ಇರೋ ಮಾತು. ಸೊ ಆದಷ್ಟು ನಿಮ್ಮ ಕೆಲಸ ನೀವು ಮಾಡ್ಕೊಳ್ರಿ, ನೀವು ಇರೋ ಪ್ಲೇಸ್ ಕ್ಲೀನಾಗಿ ಇಟ್ಕೊಳ್ರಿ. ಯಾಕಂದ್ರೆ ನಾವು ಇರೋ ಪ್ಲೇಸ್ ಕ್ಲೀನಾಗಿದ್ದರೆ ನಮ್ಮ ಮೈಂಡು ಸ್ವಲ್ಪ ಏನೋ ರಿಲೀಫ್ ಇರ್ತೈತಿ, ಶಾಂತವಾಗಿರ್ತೈತಿ. ಸೊ ಇದೆಲ್ಲ ವಾರ್ಡ್ರೋಬಿಂದೆಲ್ಲ ನನ್ನ ಮಗ ಏಳೋದ್ರೊಳಗನ ನಾನು ಕ್ಲೀನ್ ಮಾಡಿ ಇಟ್ಕೋಬೇಕು. ನನ್ನ ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ.
ಈ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ ನಾನು. ನೋಡ್ರಿ, ಒಳರೂಪೆಲ್ಲ ಅರೇಂಜ್ಮೆಂಟ್ ಆತು. ಆವಾಗನು ಪಾಪು ಎದ್ದ. ಅವ ಎದ್ದ ತಕ್ಷಣ ನಾನು ಸ್ವಲ್ಪ ಅವ್ನಿಗೆ ಹೋಗಿ ಸಮಾಧಾನ ಮಾಡಿದ್ದೆ. ನನ್ನ ಚಾನಲ್ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋನು ನಿಮಗೆ ನೋಟಿಫಿಕೇಷನ್ ಬರ್ತೈತಿ.